ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರಪಂಚ ಕಂಡ ಅದ್ಭುತ ಮಾನವತಾವಾದಿ ಯೇಸು ಕ್ರಿಸ್ತ. ಎಲ್ಲ ಸಮುದಾಯಗಳಿಗೆ ಧಾರ್ಮಿಕ ನೆಲೆಗಟ್ಟಿನ ಸಂಸ್ಕೃತಿ ಅಡಿಯಲ್ಲಿ ಪ್ರಪಂಚದ ಮಾನವತಾವಾದಿಯಾದ ಯೇಸು ಕ್ರಿಸ್ತ, ದೈವದ ಅರಿವನ್ನು ಮೂಡಿಸಿದ ಮಹಾನ್ ಚೇತನ ಯೇಸು ಕ್ರಿಸ್ತ ಎಂದು ಬಿಷಪ್ ಡಾಕ್ಟರ್ ಸತೀಶ್ ಕೆ ಹೇಳಿದರು. ನಗರದ ರಹೀಂ ನಗರದ ಅಂತ್ಯಕಾಲ ಪ್ರಾರ್ಥನಾ ಮಂದಿರದಲ್ಲಿ ಬುಧವಾರ ಕ್ರಿಸ್ಮಸ್ ಹಬ್ಬ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಯೇಸು ಕ್ರಿಸ್ತರು ಸುಮಾರು 2000 ವರ್ಷಗಳ ಹಿಂದೆ ಜನರ ಪಾಪಗಳನ್ನು ಕ್ಷಮಿಸಿಗೋಸ್ಕರ ಲೋಕಕ್ಕೆ ಬಂದರು. ಲೋಕದ ಮೇಲೆ ಎಷ್ಟು ಪ್ರೀತಿನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳಿಸಿದನು. ಒಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕು ಎಂದು ಆತನನ್ನು ಕೊಟ್ಟನು ಎಂದು ಅವರು ಹೇಳಿದರು. ಹಾಗೂ ನಮಗೋಸ್ಕರ ಬಡವನಾದನು. ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರ ದೇವಕುಮಾರ ಪ್ರತ್ಯಕ್ಷನಾದನು ಎಂದರು. ಯೇಸು ಕ್ರಿಸ್ತ ಒಬ್ಬ ಪ್ರಪಂಚಕ್ಕೆ ದಾರಿದೀಪವಾಗಿದ್ದಾರೆ. ಇತಿಹಾಸದ ಮೂಲಕ ಹೇಳುವುದಾದರೆ, ಕ್ರಿಸ್ತ ಹುಟ್ಟಿದ ಮೇಲೆ ಕ್ರಿಸ್ತಶಕ ಹುಟ್ಟಿತು ಎಂದು ದಾಖಲೆಗಳು ಇವೆ. ಈ ಹಿನ್ನೆಲೆಯಲ್ಲಿ ಕ್ರಿಸ್ತಶಕದಿಂದಲೇ ಎಲ್ಲ ಮಾನವತಾವಾದಿಗಳು, ಕ್ರೈಸ್ತ ಧರ್ಮದ ಅನುಯಾಯಿಗಳು ಜಾತಿ ಭೇದ ಮರೆತು ದೈವ ಮಾನವನಾದ ಯೇಸು ಕ್ರಿಸ್ತನನ್ನು ಡಿಸೆಂಬರ್ 25ರಂದು ಯೇಸು ಕ್ರಿಸ್ತರ ದಿನಾಚರಣೆಯನ್ನು ಚಳ್ಳಕೆರೆ ಎಲ್ಲ ಕ್ರಿಸ್ತ ಮಂದಿರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಮಯದಲ್ಲಿ ಕ್ರೈಸ್ತ ಬಂಧುಗಳು ಯೇಸುವಿನನ್ನು ಪ್ರಾರ್ಥಿಸಿ ಕೃಪೆಗೆ ಪಾತ್ರರಾದರು. ಇನ್ನು ಈ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮದವರಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ನೀಲಕಂಠಪ್ಪ, ಜೇಮ್ಸ್, ರಮೇಶ್, ದೀಪಕ್ ಸೇರಿದಂತೆ ಅನೇಕ ಕ್ರೈಸ್ತ ಬಂಧುಗಳು ಭಾಗಿಯಾಗಿದ್ದರು. A2Z News, Challakere.
ಕ್ರಿಸ್ತನು ಅಂದ್ರೆ ಅರ್ಥ ಅಭಿಷಕ್ತನು ಎಂಬುದಾಗಿ. ಏನಕ್ಕಾಗಿ ಅಭಿಷಕ್ತನು ಅಂದ್ರೆ, ಪಾಪದಿಂದ, ಶಾಪದಿಂದ ಬಂಧಿಸಲ್ಪಟ್ಟಂತವರನ್ನ ಬಿಡುಗಡೆ ಮಾಡಲಿಕ್ಕಾಗಿ ದೇವರು ಅಭಿಷಕ್ತನಾಗಿ ತನ್ನ ಮಗನಾದ ಯೇಸುವನ್ನ ಈ ಲೋಕಕ್ಕೆ ಕಳಿಸಿಕೊಟ್ಟನು. ಮಾಸ್, ಕ್ರಿಸ್ ಮಾಸ್ ಅದರ ಅರ್ಥ, ಮಾಸ್ ಅಂದ್ರೆ ಆರಾಧನೆ. ಕ್ರಿಸ್ತನಿಗೆ ಆರಾಧನೆ ಎಂಬುದಾಗಿ ಹೇಳಲ್ಪಡುವಂತದಾಗಿ ಕಾಣಲ್ಪಡುತ್ತದೆ. ಹಾಗಾದ್ರೆ ಈ ಒಂದು ಕ್ರಿಸ್ಮಸ್ ಅದರ ಅರ್ಥ ಏನಂದ್ರೆ ಕ್ರಿಸ್ತನಿಗೆ ಆರಾಧನೆ. ಯಾಕೆ ಕ್ರಿಸ್ತನಿಗೆ ಆರಾಧನೆ ಸಲ್ಲಿಸುವರಾಗಿದ್ದೇವೆ? ಬೈಬಲಲ್ಲಿ ಡಿಸೆಂಬರ್ 25ನೇ ತಾರೀಕು ಯೇಸು ಹುಟ್ಟಿದ್ದಾರೆ ಎಂಬುದಾಗಿ ಬೈಬಲಲ್ಲಿ ಎಲ್ಲೂ ಇಲ್ಲ. ಕಾದ ಪಾಸ್ಟರ್? ಕಾದ. ಯೇಸು ಹುಟ್ಟಿದ ದಿನಾಂಕ ಬೈಬಲಲ್ಲಿ ಶಿಷ್ಯರುಗಳಾಗಲಿ ಅಥವಾ ಅಪೋಸ್ತಲರಾಗಲಿ ಯಾರು ದೇವರನ್ನ ಆರಾಧನೆ ಮಾಡಿದಾಗಿ ಎಲ್ಲಿಯೂ ನೋಡಲಿಲ್ಲ. ಯೇಸು ಸ್ವಾಮಿ ಸಹ ಬರ್ತಡೇನ ಎಲ್ಲಿಯೂ ಬೈಬಲಲ್ಲಿ ಮಾಡಿಕೊಂಡ್ರು ಅಂತನೂ ಹೇಳಿಲ್ಲ. ಆಮೇಲೆ ಅವರ ಶಿಷ್ಯರು ಸಹ ಯೇಸುವಿನ ಬರ್ತಡೆಗಳನ್ನ ಮಾಡಿದ್ರು ಎಂಬುದಾಗಿ ಎಲ್ಲಿಯೂ ಹೇಳಲಿಲ್ಲ.
ಇವತ್ತು ಯಾರು ಹುಟ್ಟಿದ್ರೋ ಗೊತ್ತಿಲ್ಲ ಈ ದಿನಾಂಕದಲ್ಲಿ. ಆದ್ರೆ ಒಂದು ಸತ್ಯ, ಯಾರು ಹುಟ್ಟಿರ್ಬೋದು, ಯಾರು ಹುಟ್ಟದೇ ಇರ್ಬೋದು, ಯೇಸು ಈ ಜಗಕ್ಕೆ 2000 ವರ್ಷಗಳ ಹಿಂದೆ ಬಂದನು ಎಂಬುದಕ್ಕೆ ಸಾಕ್ಷಿ ನಾವುಗಳೆಲ್ಲರೂ ಇದ್ದೇವೆ. ಎರಡನೇದಾಗಿ ಸಮಾಜದಲ್ಲಿ ನಾವು ನೋಡುತ್ತೇವೆ, ಹಿಸ್ಟ್ರಿಯಲ್ಲಿ ನೋಡುತ್ತೇವೆ, ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಎಂಬುದಾಗಿ. ಯೇಸು ಸ್ವಾಮಿಯ ಒಂದು ಜೀವನ ಇದೊಂದು ಚರಿತ್ರೆಯಾಗಿ ಕಾಣಪಡುತ್ತೆ. ಇದೊಂದು ಕಲ್ಪನಾ ಕಥೆ ಅಲ್ಲ, ಅಥವಾ ಊಹಿಸಿಕೊಂಡಂತ ಒಂದು ಕಥೆಯಾಗಿ, ಕಥೆಯ ಪುಸ್ತಕವಾಗಿ ಈತನು ಬರಲಿಲ್ಲ. ಈತನು ಚರಿತ್ರದ ಪುರುಷನಾಗಿ ಈ ಲೋಕಕ್ಕೆ ಬಂದು ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಎಂಬುದನ್ನ ಈ ಲೋಕದಲ್ಲಿ ಎರಡನ್ನು ವಿಭಾಗಿಸಿದವನಾಗಿದ್ದಾನೆ. ಇವತ್ತು ಯಾರೆಲ್ಲ ಡೇಟ್ ಹೇಳ್ತೀರೋ, ಯಾರೆಲ್ಲ ನೀವು ಸ್ಕೂಲ್ಗೆ ಹೋಗಿದ್ದೀರೋ, ನಿಮ್ಮ ಸ್ಕೂಲ್ಗಳಲ್ಲಿ ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಎಂಬುದಾಗಿ ಬರೆಯಲ್ಪಟ್ಟದಾಗಿದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.